Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ 35ನೇ ಪ್ರಶ್ನೆ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ನಿಕ್ಷೇಪವನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನಿಮ್ಮ ಪುಸ್ತಕದಲ್ಲಿ ಈ ಚಿತ್ರವನ್ನ ಕೊಟ್ಟಿದ್ದಾರೆ. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ನಿಕ್ಷೇಪವನ್ನ ತೋರಿಸುವ ಚಿತ್ರ ಇಲ್ಲಿದೆ. ನೋಡಿ, ಇವೆಲ್ಲ ಸಂಗ್ರಾಹಕ ಬಂಡೆಗಳು, ಇವೆಲ್ಲ ಸಂಗ್ರಾಹಕ ಬಂಡೆಗಳಾಗಿವೆ. ಅಂದ್ರೆ ಇವುಗಳಿಂದ ಈ ತೈಲಗಳೆಲ್ಲ ನಮ್ಗೆ ಸಿಗ್ತಾ ಇರುವಂತದ್ದು ಈ ಸಂಗ್ರಾಹಕ ಬಂಡೆಗಳಿಂದ. ಇಲ್ಲಿ ಸಮುದ್ರದ, ಇದೆಲ್ಲ ಸಮುದ್ರವನ್ನ ತೋರಿಸ್ತಾ ಇದೆ, ದೊಡ್ಡ ಸಮುದ್ರವನ್ನ ತೋರಿಸ್ತಾ ಇದೆ. ಈ ಸಮುದ್ರದ ಅಡಿಯಲ್ಲಿ ಸಂಗ್ರಾಹಕ ಬಂಡೆಗಳಿವೆ. ಇಲ್ಲಿ ಕೆಳಗಡೆ ನೀರನ್ನ ತೋರಿಸಿದ್ದಾರೆ, ಅದಾದ ಮೇಲೆ ತೈಲವನ್ನ ತೋರಿಸಿದ್ದಾರೆ, ಅದಾದ ಮೇಲೆ ಅನಿಲವನ್ನ ತೋರಿಸಿದ್ದಾರೆ. ನೋಡಿ, ಇಲ್ಲಿ ಇವೆರಡು ಬಾವಿಗಳು, ಇದು ಕೂಡ ಒಂದು ಬಾವಿ, ಇದು ಕೂಡ ಒಂದು ಬಾವಿ. ಇಲ್ಲಿ ನೋಡಿ, ನಿಮಗೆ ಚಿತ್ರದಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ, ಈ ಬಾವಿಯನ್ನ ಒಂದು ಅನಿಲದವರೆಗೆ ಕೊರೆದಿದ್ದಾರೆ, ಇನ್ನೊಂದು ಬಾವಿಯನ್ನ ಎಲ್ಲಿವರೆಗೆ ಕೊರೆದಿದ್ದಾರೆ? ತೈಲದವರೆಗೆ ಕೊರೆದಿದ್ದಾರೆ. ಇಲ್ಲಿ ಯಾಕೆ ನೀರಿದೆ, ತೈಲ ಇದೆ, ಅನಿಲ ಇದೆ? ಉಲ್ಟಾ ಇರಬಹುದಿತ್ತಲ್ಲ, ಹೇಗ್ ಬೇಕಾದ್ರೆ ಹಾಗಿರ್ಬಹುದಿತ್ತಲ್ಲ. ಇಲ್ಲ, ಇದು ಸಾಂದ್ರತೆಯ ಆಧಾರದ ಮೇಲೆ ಇದೆ. ನಿಮಗ್ ಗೊತ್ತು, ಸಾಂದ್ರತೆ ಅನಿಲದ್ದು ಬಹಳ ಕಡಿಮೆ ಇರ್ತದೆ, ಹಾಗಾಗಿ ಅನಿಲ ನಮಗೆ ಮೇಲ್ ಸಿಗ್ತಾ ಇದೆ. ಆದ್ರೆ ತೈಲ ಅನಿಲದಕ್ಕಿಂತ ಹೆವಿ ಇರ್ತದೆ, ಭಾರವಾಗಿರ್ತದೆ, ಹಾಗಾಗಿ ತೈಲ ಅನಿಲದ ಕೆಳಗೆ ಸಿಗ್ತಾ ಇದೆ. ತೈಲದಕ್ಕಿಂತ ಭಾರವಾಗಿ ನೀರಿರ್ತದೆ, ಹಾಗಾಗಿ ನೀರು ತೈಲದಕ್ಕಿಂತ ಕೆಳಗಡೆ ಸಿಗ್ತಾ ಇದೆ. ನೀವು ನೋಡಿರ್ಬಹುದು, ಕೈಗೆಲ್ಲ ಎಣ್ಣೆ ಹಚ್ಕೊಂಡಿದ್ರಿ, ಅದ್ರ ಮೇಲೆ ನೀರ್ ಹಾಕಿದ್ರಿ ಅಂದ್ರೆ ಅವು ಒಂದಕ್ಕೊಂದು ಸೇರೋದಿಲ್ಲ. ಯಾಕೆಂದ್ರೆ ತೈಲದ ಭಾರ ಸಾಂದ್ರತೆ ಏನಿದೆ ಅದು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತದೆ. ನೀವು ನೀರಿನೊಳಗೆ ತೈಲ ಹಾಕಿ, ಎಣ್ಣೆ ಹಾಕಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಎಣ್ಣೆ ನೀರಿನ ಮೇಲ್ಗಡೆ ತೇಲ್ತಾ ಇರ್ತದೆ. ಇಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದ ನಿಕ್ಷೇಪ, ನಿಕ್ಷೇಪ ಅಂದ್ರೆ ಅದು ಎಲ್ಲಿ ಸಿಗ್ತದೆ ಅನ್ನುವಂಥದ್ದು, ಆ ನಿಕ್ಷೇಪವನ್ನ ತೋರಿಸುವಂತಹ ಚಿತ್ರ ಇದಾಗಿದೆ. ಇಲ್ಲಿ ತೈಲ ಮತ್ತೆ ನೈಸರ್ಗಿಕ ಅನಿಲ ಸಿಗ್ತಾ ಇದೆ, ಅದನ್ನ ತಗೊಳ್ಳಿಕ್ಕೋಸ್ಕರ ಬಾವಿಗಳನ್ನ ಕೊರೆದಿದ್ದಾರೆ. ಈ ಚಿತ್ರವನ್ನ ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. Yes, thank you.